ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಜಿಂದಾಬಾದ್ ಸಿಐಟಿಯು ಜಿಂದಾಬಾದ್ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಹೋರಾಟ ಯಶಸ್ವಿಯಾಗಲಿ.
ಜಿಂದಾಬಾದ್ ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್. ಯಶಸ್ವಿಯಾಗಲಿ.
ನಾಲ್ಕು ಸಂಹಿತೆಗಳ ಜಾರಿ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ನಾಲ್ಕು ಸಂಹಿತೆಗಳ ಜಾರಿ ಮಾಡಲು ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ನಾಲ್ಕು ಸಂಹಿತೆಗಳ ಜಾರಿಯನ್ನು ಕೈಬಿಡಿ, ಕೈಬಿಡಿ.
ಕೈಬಿಡಿ, ಕೈಬಿಡಿ.
ಕೇಂದ್ರ ಕಾರ್ಮಿಕ ಸಂಘಟನೆಗಳ ಹೋರಾಟ ಯಶಸ್ವಿಯಾಗಲಿ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಕೇಂದ್ರದ ಸೂಚನೆಯಂತೆ ರಾಜ್ಯ ಸರ್ಕಾರ ಅಂಗೀಕಾರ ಕೈಬಿಡಲಿ, ಕೈಬಿಡಲಿ.
ಕೈಬಿಡಲಿ, ಕೈಬಿಡಲಿ.
ರಾಜ್ಯ ಸರ್ಕಾರ ನಾಲ್ಕು ಸಂಹಿತೆಗಳನ್ನು ಜಾರಿ ಮಾಡುವುದನ್ನು ವಿರೋಧಿಸುತ್ತೇವೆ, ವಿರೋಧಿಸುತ್ತೇವೆ.
ವಿರೋಧಿಸುತ್ತೇವೆ, ವಿರೋಧಿಸುತ್ತೇವೆ.
ಮಹಿಳೆಯರಿಗೆ ರಾತ್ರಿ ಪಾಳಿ ಕೆಲಸ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಅಪಾಯಕಾರಿ ಉದ್ದಿಮೆಗಳಲ್ಲಿ ಮಹಿಳೆಯರನ್ನು ದುಡಿಸುವುದನ್ನು ಕೈಬಿಡಿ, ಕೈಬಿಡಿ.
ಕೈಬಿಡಿ, ಕೈಬಿಡಿ.
ಕನಿಷ್ಠ ವೇತನದಲ್ಲಿ ಪುರುಷ ಮತ್ತೆ ಮಹಿಳೆಯರಿಗೆ ಇರುವ ವ್ಯತ್ಯಾಸವನ್ನು ಕೈಬಿಡಿ, ಕೈಬಿಡಿ.
ಕೈಬಿಡಿ, ಕೈಬಿಡಿ.
ಸಮಾನ ಕೆಲಸಕ್ಕೆ ಸಮಾನ ಕೂಲಿ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಅಂಗನವಾಡಿ ನೌಕರಿಗೆ ಎಂಟು ಗಂಟೆಗಳ ಕೆಲಸ ನೀಡಲೇಬೇಕು.
ನೀಡಲೇಬೇಕು.
ಜನ ಬರ್ಲಿಕ್ಕೆ ಕೊಡೋಕ್ ಆಗಲ್ಲ, ಏನೋ ಹೆಚ್ಚು ಕೆಲಸಗಳು ಇದೆ ಅಂತ ಹೇಳಿದ್ದಾರೆ ಅಂತ ಹೇಳಿ ನೀವೆಲ್ಲರೂ ಕೂಡ ಹೇಳಿದಿರಿ. ಇದಕ್ಕೆ ಹೆಚ್ಚು ಜನಸಂಖ್ಯೆಯಲ್ಲಿ ನಾವು ಬರ್ಬೇಕು ಅನ್ನೋ ಕರೆಯನ್ನ ಕೂಡ ಕೊಟ್ಟಿಲ್ಲ. ಒಂದ್ ಹದಿನೈದರಿಂದ ಇಪ್ಪತ್ತು ಜನ ಆದ್ರೆ ಸಾಕು ಅನ್ನೋ ಕರೆಯನ್ನೇ ನಾವು ಕೊಟ್ಟಂತದ್ದು. ಹಾಗಾಗಿ ಸರ್ಕಾರಕ್ಕೆ ಒಂದು ಪ್ರತಿಯನ್ನ ಸುಡೋದ್ರ ಮೂಲಕ ನಾವು ಎಚ್ಚರಿಕೆಯನ್ನ ಕೊಡೋಣ. ನಾವು ಕರ್ನಾಟಕದಲ್ಲಿ ಈ ನಾಲ್ಕು ಸಮಿತಿಯನ್ನ ಜಾರಿ ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಸರ್ಕಾರ ಏನಾರ ಅನುಷ್ಠಾನಕ್ಕೆ ತರುತ್ತೆ ಅನ್ನೋದಾಗಿದ್ರೆ ಇಮ್ಡಿ ಕೊಡ್ತಾರೆ. ಆ ಹೋರಾಟದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ಯಾಕೆ ಅಂತ ಹೇಳಿದ್ರೆ ಇವತ್ತು ಆ ನಾಲ್ಕು ಸಂಹಿತೆಯಲ್ಲಿ ಇರುವಂತದ್ದು ನಾವು ನಲವತ್ತೈದನೇ ಭಾರತೀಯ ಕಾರ್ಮಿಕ ಸಮ್ಮೇಳನದಿಂದ ಹೇಳ್ಕೊಂಡು ಬರ್ತಾ ಇದೀವಿ. ಅಂಗನವಾಡಿ ಕಾರ್ಯಕರ್ತರನ್ನ ಕಾ-, ಕಾರ್ಮಿಕರು ಅಂತ ಪರಿಗಣಿಸಿ ಅಂತ, ಕಾರ್ಮಿಕರು ಅಂತ ಪರಿಗಣಿಸಿ ಎಂಟು ಗಂಟೆಗಳ ಕೆಲಸ ಕೊಟ್ರೇನೆ ನಿಮ್ಗೆ ಕನಿಷ್ಠ ಕೂಲಿ ಕೊಡ್ಲಿಕ್ಕೆ ಸಾಧ್ಯ ಆಗೋದು. ಕನಿಷ್ಠ ಕೂಲಿಯನ್ನ ಜಾರಿ ಮಾಡಿ ಅಂತ ನಾವು ಒತ್ತಾಯ ಮಾಡ್ಲಿಕ್ಕೆ ಆಗೋದು. ಆದ್ರೆ ಸರ್ಕಾರ ಬಹಳ ಜಾಣ ಸರ್ಕಾರ, ಆರೂವರೆ ಗಂಟೆಗಳು ಮಾತ್ರ ನಿಮಗ್ ಸಮಯ ಕೊಟ್ಟು ಎಂಟು ಗಂಟೆ ಕೆಲಸಾನು ಕೊಟ್ಟಿಲ್ಲ, ನಿಮ್ಮನ್ನ ಕಾರ್ಮಿಕರಾಗಿ ಪರಿಗಣಿಸುವಂತಿಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ ಆ ನಾಲ್ಕು ಸಂಹಿತೆಗಳಲ್ಲಿ. ಮತ್ತೆ ನೀವು ಸಂಘ ಕಟ್ಕೊಳ್ಳೋ ಹಕ್ಕಿಲ್ಲ, ಚೌಕಾಸಿ ಮಾಡೋ ಹಕ್ಕಿಲ್ಲ, ಮತ್ತೆ ನೀವು ಹೋರಾಟವನ್ನ ಮುಷ್ಕರದ ಹಕ್ಕೇ ಇಲ್ಲ ನಿಮ್ಗೆ. ಪ್ರತಿಯೊಬ್ಬ ಮನಗು ಮಗು ಕೂಡ ಇವತ್ತು ಹಾಲ್ ಕುಡಿಬೇಕು ಅಂದ್ರೆ ಹತ್ತೇ ಹಾಲ್ ಕೇಳತ್ತೆ. ಮುಷ್ಕರ ಪ್ರತಿಯೊಬ್ಬ ವ್ಯಕ್ತಿಯ ಹಕ್ಕು. ಆ ಹಕ್ಕನ್ನ ಕಸಿಲಿಕ್ಕೆ ಇವತ್ತು ರಾಜ್ ಕೇಂದ್ರ ಸರ್ಕಾರ ಮುಂದಾಗಿದೆ. ನಮ್ಮ ಮುಷ್ಕರದ ಹಕ್ಕನ್ನ ನಾವು ಕಸಿಲಿಕ್ಕೆ ಬಿಡಲ್ಲ ಅನ್ನೋ ಎಚ್ಚರಿಕೆಯನ್ನ ಕೂಡ ನಾವು ಕೇಂದ್ರ ಸರ್ಕಾರಕ್ಕೆ ಕೊಡ್ಬೇಕಾಗತ್ತೆ. ಒಂದ್ ಕಡೆ ಐವತ್ತು ವರ್ಷ, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾರಂಭ ಆದಂತ I C D ಎಸ್ಗೆ ಐವತ್ತು ವರ್ಷ ಆದ್ರೂ ಕೂಡ ಇನ್ನ ನಿಮ್ಮನ್ನ ಒಂದ್ ಕಾಯಂ ಮಾಡ್ಲಿಲ್ಲ, ಒಂದ್ ಮಿನಿಮಮ್ ವೇಜ್ ಕೊಡ್ಲಿಲ್ಲ. ಇನ್ನ ಕೇಂದ್ರ ಸರ್ಕಾರ ನಿಮ್ಗೆ ಕೊಡ್ತಾ ಇರುವಂತ ಗೌರವಧನ ಕೇವಲ ನಾಲ್ಕ್ ಸಾವಿರ ರೂಪಾಯಿ ಮಾತ್ರ. ಐವತ್ತು ಸಾವಿರ ವ- ವರ್ಷಗಳಲ್ಲಿ ನಾಲ್ಕು ಸಾವಿರದಲ್ಲಿ ದುಡಿಸ್ತಾ ಇದೆ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಮಾನ ಮರ್ಯಾದೆ ಏನು ಇಲ್ಲ ಅಂತ ನಾವು ಭಾವಿಸ್ಬೇಕಾಗತ್ತೆ. ಬೆಲೆ ಏರಿಕೆ ಆಗ್ತಾ ಇದೆ ನಿರಂತರವಾಗಿ. ಮತ್ತೆ ನಿಮ್ಗೆಲ್ಲರಿಗೂ ಕೂಡ ಕೆಲಸದ ಒತ್ತಡ. ಇವತ್ತು ಸಿ ಡಿ ಪಿ ಆಫೀಸ್ಗೆ ಕೂಡ ಬಹಳ ಕಾರ್ಯಕರ್ತರು ಬೆಳಗ್ಗೆಯಿಂದ ಬಂದು ಹೋಗಿದ್ದಾರೆ.
ಪೋಷಣ್ ಟ್ರ್ಯಾಕರು, ಪೋಷಣ್ ಪಕ್ವಾಡು, ಪೋಷಣ್ ಅಭಿಯಾನ ಹೆಸರಿನಲ್ಲಿ ಎಲ್ಲಾ ಕೆಲಸವನ್ನ ಮಾಡಿಸ್ತಾ ಫೋಟೋ ಕ್ಯಾಪ್ಚರ್ ಅನ್ನ ಮಾಡಬೇಕು ಅಂತ ನಿಮ್ಗೆ ಹೇಳಿದ್ದಾರೆ. ಈಗಾಗಲೇ ಒಂದು ತಿಂಗಳು ಕರ್ನಾಟಕದಲ್ಲಿ ಸಮ್ಮರ್ ಹಾಲಿಡೇಸ್ ಇದ್ದಿದ್ರಿಂದ ಫೋಟೋ ಕ್ಯಾಪ್ಚರ್ ಕರೆಕ್ಟ್ ಆಗಿ ಮಾಡದೆ ಇರೋದ್ರಿಂದ ರಾಜ್ಯಕ್ಕೆ ಕೊಡಬೇಕಾದಂತಹ ಅಕ್ಕಿ ಗೋಧಿಯನ್ನ ಸರ್ಕಾರ ಸಪ್ಲೈ ಮಾಡಿಲ್ಲ ಕೇಂದ್ರ ಸರ್ಕಾರ. ಹಾಗಾಗಿ ಮಕ್ಕಳಿಗೆ ಕೊಡುವಂತ ಆಹಾರವನ್ನ ಕೂಡ ಸಪ್ಲೈ ಮಾಡದೆ, ನಿಮಗ್ ಕೊಡೋ ಹಣವನ್ನ ಕೂಡ ಇವತ್ತು ಬಿಡುಗಡೆ ಮಾಡದೆ ಇದ್ರೆ, ಫೋಟೋ ಕ್ಯಾಪ್ಚರ್ ಆಗಿಲ್ಲ ಅಂತ ಹೇಳಿದ್ರೆ ಹಳ್ಳಿಗಳಲ್ಲಿ ನೆಟ್ವರ್ಕ್ ಅನ್ನ ಯಾರು ತರಬೇಕು? ನಮ್ ಕೈಯಲ್ಲಿ ಇದೆಯಾ ನೆಟ್ವರ್ಕ್? ಇವತ್ ನಾವ್ ಕೇಳ್ತಾ ಇದೀವಿ ವೈಫೈ ಅನ್ನ ಕೊಡಿ, ಫೈವ್ ಜಿ ಅನ್ನ ಇರುವಂತದ್ದು ಸೆಟ್ ಅನ್ನ ಕೊಡಿ ಅಂತ ಹೇಳಿ. ಇದ್ಯಾವ್ದನ್ನು ಕೊಡದೆ ಸರ್ಕಾರ ಕಳಪೆ ಗುಣಮಟ್ಟದ ಮೊಬೈಲ್ ಅನ್ನ ಕೊಟ್ಟಿರುವಂತದ್ದು. ಹಳ್ಳಿಗಳಲ್ಲಿ ಒಂದು ನೆಟ್ವರ್ಕ್ ಇಲ್ಲ ಅಂದ್ರೆ ಒಂದು ವೈಫೈ ಅನ್ನ ಕೊಡ್ಲಿಕ್ಕಾಗಲ್ಲ. ನೀವು ಟಿ ಹೆಚ್ ಆರ್ ಹಾಕಿ ಅಂತ ಹೇಳಿದ್ರೆ ಪೋಷಕರು ಎಲ್ಲೋ ಹೊಲ ಗದ್ದೆಗಳ ಕೆಲ್ಸಕ್ಕೆ ಹೋಗಿರ್ತಾರೆ, ಅಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಹೊಲ ಗದ್ದೆಗೆ ಹೋಗೋಕ್ಕಾಗತ್ತಾ ಓ ಟಿ ಪಿ ಅನ್ನ ತಗೊಳಕ್ಕೆ? ಇಂಥದ್ದೆಲ್ಲವೂ ಕೂಡ ಇವತ್ತು ಸಮಸ್ಯೆ ಇರುವಂತದ್ರ ಮಧ್ಯೆ ನಾವು ಏನೋ ಒಂದಷ್ಟು ಹೋರಾಟವನ್ನ ಮಾಡಿ ಐವತ್ತು ವರ್ಷಗಳ ಕೆಲಸ ಮಾಡ್ತಾ ಇರುವಂತದಕ್ಕೊಂದು ಪ್ರತಿಫಲವನ್ನ ಪಡ್ಕೊಳ್ತೀವಿ ಅಂದ್ರೆ ಅದಕ್ಕೂ ಕೂಡ ಇವತ್ತು ಸರ್ಕಾರ ಆ ಮಟ್ಟಗೋಲು ಹಾಕುವಂತ ಪರಿಸ್ಥಿತಿಯನ್ನ ತಂದಿದೆ. ನಮ್ಮ ಹಕ್ಕನ್ನ ಕಸಿಲಿಕ್ಕೆ ಕೂಡ ಸರ್ಕಾರ ಮುಂದಾಗಿದೆ. ನಾವು ವಿರೋಧವನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಸ್ಕೀಮ್ ನೌಕರರಿಗೆ ಏನು ಅನ್ನೋ ಪ್ರಶ್ನೆ ಇಲ್ಲ. ಕೈಗಾರಿಕಾ ಕಾರ್ಮಿಕರೆಲ್ಲ ಇವತ್ತು ಪ್ರತಿ ರಾಜ್ಯದ ಎಲ್ಲಾ ಕೈಗಾರಿಕೆ ಮುಂದೆ ಇವತ್ತು ಏನು ನಾಲ್ಕು ಸಂಹಿತೆಯನ್ನ ತಂದಿದ್ದಾರೆ, ಆ ಗೆಜೆಟ್ ಕಾಪಿ ನೋಟಿಫಿಕೇಶನ್ ಏನಿದೆ ಅದನ್ನು ಸುಡೋ ಅಂತ ಕೆಲಸವನ್ನ ಮಾಲೀಕರು ಇರುವಂತ ಕೈಗಾರಿಕೆ ಎದುರುಗಡೆನೆ ಇವತ್ತು ಕರೆಯನ್ನ ಕೊಟ್ಟಿದೆ ಕೇಂದ್ರ ಕಾರ್ಮಿಕ ಸಂಘಟನೆಗಳು. ಜಂಟಿಯಾಗಿ ಎಲ್ರು ಕೂಡ ಸುಡ್ತಾ ಇದ್ದಾರೆ. ನಾವು ಸ್ಕೀಮ್ ನೌಕರರಾಗಿರೋದ್ರಿಂದ ಅಂಗನವಾಡಿಯವರು ಇವತ್ತು ನಮ್ಮ ಮಾಲೀಕ ಸಿ ಡಿ ಪಿ ಓನೆ. ಹಾಗಾಗಿ ಸಿ ಡಿ ಪಿ ಒ ಇರುವಂತ ಕಚೇರಿ ಎದುರುಗಡೆನೆ ನಾವು ಸುಡ್ಬೇಕು ಅನ್ನೋದಿದೆ. ಹಾಗಾಗಿ ಈ ಕಾರ್ಯಕ್ರಮವನ್ನ ನೀವೆಲ್ಲ ನಾವು ಸುಡೋದ್ರ ಮೂಲಕವಾಗಿ ಯಶಸ್ವಿ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡೋಣ. ಜುಲೈ ಒಂಬತ್ತನೇ ತಾರೀಕು ದೇಶದಾದ್ಯಂತ ದೇಶದ ವಾತಾವರಣ ತಿಳಿಯಾದ ನಂತರದಲ್ಲಿ, ದೇಶದಲ್ಲಿ ಯುದ್ಧದ ವಾತಾವರಣ ಮತ್ತೆ ಜನರ ಮನಸ್ಥಿತಿಗಳು ಸರಿ ಹೋದ ನಂತರದಲ್ಲಿ ಮತ್ತೆ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಕರೆಯನ್ನ ಕೊಟ್ಟಿದ್ದಾರೆ. ಆ ಕರೆಯನ್ನ ನಾವೆಲ್ಲರೂ ಕೂಡ ಯಶಸ್ವಿಯನ್ನ ಮಾಡೋಣ.
ನಿಮ್ಮ ಹೆಸರು?
ನನ್ನ ಹೆಸರು ಸುನಂದ, ಸಿ I ಟಿವಿನ ರಾಜ್ಯ ಕಾರ್ಯದರ್ಶಿ. ನೀವು ಹಚ್ಕೊಳ್ಳಿ ಮೊದಲು, ಕಾಣುತ್ತ.
ಗಾಳಿ ಗಾಳಿ ಬರ್ತಾ ಸ್ವಲ್ಪ ಕಸ್ಸವರೆಗೆ ಕಸ್ಸವರೆಗೆ.
ಒಂಚೂರು ಮುದ್ರಕ ಮುದ್ರಕ ತುದಿ ಮುದ್ರಕ ಒಂಚೂರ.
ಕಾರ್ಯ ನಾಲ್ಕು ಕಾರ್ಮಿಕ ಸಂಹಿತೆಗಳ ಜಾರಿ ಬೇಡವೇ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ,
ಕಾರ್ಮಿಕರ ಕಾನೂನು ತಿದ್ದುಪಡಿ ಬೇಡವೇ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ.
ನಾಲ್ಕು ಸಂಹಿತೆಗಳಾಗಿ ಜಾರಿ ಮಾಡಲು ನಾವು ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ.
ನಾಲ್ಕು ಸಂಹಿತೆಗಳನ್ನು ಜಾರಿ ಮಾಡಲು ನಾವು ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ನ್ಯಾಯಕ್ಕಾಗಿ.
ಮಾಡಲು ಬಿಡುವುದಿಲ್ಲ,
ಬಿಡುವುದಿಲ್ಲ, ಬಿಡುವುದಿಲ್ಲ.
ನಾಲ್ಕು ಸಂಹಿತೆಗಳಾಗಿ ತಿದ್ದುಪಡಿ ಮಾಡಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಂಗನವಾಡಿ ನೌಕರರು ಕಡೆಗಣಿಸಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಂಗನವಾಡಿ ನೌಕರರ ಹಕ್ಕನ್ನು ಕಸಿಯಲು ಮುಂದಾಗಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ.
ಮಾಡಬೇಕಾ ಆಗಲ್ಲ ಅನ್ನೋ ವಿಷಯಗಳನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮುಂದೆ ನಮ್ಮ ಕೆಲಸ ಉಳಿಸ್ಕೊಳ್ಳೋದೇ ತುಂಬ ಕಷ್ಟ ಅಂತ ಹೇಳಿ ನಮಗೆ ಎಲ್ಲ ತಿಳುವಳಿಕೆ ನೀಡಿದ್ದಾರೆ. ಅವರಿಗೆ ನಮ್ಮ ನಮ್ಮ ನಿಮ್ಮೆಲ್ಲ ಪರವಾಗಿ ವಂದನೆಗಳನ್ನ ಅರ್ಪಿಸುತ್ತಾ, ಈ ಒಂದು ಹೋರಾಟಕ್ಕೆ ಬಂದು ನಡ್ಸ್ಕೊಟ್ಟಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರಿಗೆ ವಂದನೆಗಳು.
ಜುಲೈ ಒಂಬತ್ತರ ಮುಷ್ಕರ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಹಾಗೇನೆ.
ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ.
ಜುಲೈ ಒಂಬತ್ತರ ಮುಷ್ಕರಕ್ಕೆ ಮುನ್ನಡೆಯೋಣ.
ಮುನ್ನಡೆಯೋಣ, ಮುನ್ನಡೆಯೋಣ.
ಜುಲೈ ಒಂಬತ್ತು ಸಾರ್ವತ್ರಿಕ ಮುಷ್ಕರಕ್ಕೆ ಮುನ್ನಡೆಯೋಣ.
ಮುನ್ನಡೆಯೋಣ, ಮುನ್ನಡೆಯೋಣ.
ಜಂಟಿ ಕಾರ್ಮಿಕ ಸಂಘಟನೆಗಳ ಸಾರ್ವತ್ರಿಕ ಮುಷ್ಕರಕ್ಕೆ ಮುನ್ನಡೆಯೋಣ.
ಮುನ್ನಡೆಯೋಣ, ಮುನ್ನಡೆಯೋಣ.
ಕಾರ್ಮಿಕರ ಕಾನೂನು ಕಸಿಯಲು ನಾವು ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ನಾಲ್ಕು ಸಂಹಿತೆ ಜಾರಿ.